ಚಲನಚಿತ್ರದವರು, ನಟರು, ಏನೋ ಕಲಾವಿದರು ಎಲ್ಲ ಅವರು ಸಿಟಿಸನ್ಸ್ ಆಗಿರ್ತಾರೆ, ಪ್ರೈವೇಟ್ ಸಿಟಿಸನ್ಸ್ ಆಗಿರ್ತಾರೆ. ಅವರ ಆಕಾಂಕ್ಷೆ ಅವ್ರು ಬರಬೇಕೋ ಇಲ್ವೋ ಅವ್ರು ಆಯ್ಕೆ ಮಾಡಬೇಕಾಗುತ್ತೆ. ಅವ್ರು ಬಂದಿಲ್ವೋ ಬಂದಿದಾರೋ ಇಲ್ವೋ ನೀವು ಅವ್ರನ್ನೇ ಪ್ರಶ್ನೆ ಮಾಡಬೇಕಾಗುತ್ತೆ. ಹೋರಾಟದಲ್ಲಿ ಸೇರ್ಬೇಕೋ ಇಲ್ವೋ ಅಂತ ಒಬ್ಬ ಖಾಸ ಒಂದು ಪ್ರಜೆಗಳಿಗೆ ಅದು ಅವರ ಒಂದು ಆಯ್ಕೆ ಮಾಡಬೇಕಾಗಿರುವಂಥದ್ದು. ನೀವು ಹೋರಾಟ ಮುಂದುವರಿತಾ ಇದೀವಿ ಅಂತ ಯಾರು ಕೈ ಜೋಡಿಸ್ತಾರೆ ಅಂತ ಅವರೇ ಆಯ್ಕೆ ಮಾಡಬೇಕಾಗಿದೆ. ಈಗ ಪಕ್ಷದಿಂದ ಆಗಿದ್ರೆ ಪಕ್ಷದವ್ರು ಎಲ್ಲರೂ ಸೇರ್ಕೊಂಡು ಮಾಡ್ತಾರೆ. ಚಲನಚಿತ್ರದವರು ಯಾವುದೇ ಪಕ್ಷಕ್ಕೆ ಸೇರಿರೋಲ್ಲ. ಸೊ ಅವ್ರು ಬಂದೇ ಇಲ್ವೋ ಅಂತ ಪ್ರಶ್ನೆ ಮಾಡೋದು ಸೂಕ್ತ ಅಂತ ನಾನು.
ಅಲ್ಲ, ಭಯ ಹುಟ್ಟಿಸೋ ರೀತಿಲಿ ನಟ್ಟು ಬೋಲ್ಟ್ ಟೈಟ್ ಮಾಡ್ತೀವಿ ಅಂತ DCM ಹೇಳಿರೋದು.
ಯಾವುದೇ ನಾನು ಯಾವಾಗಲೂ ಸಹ ಅಧಿಕಾರದಲ್ಲಿರೋರು ಬಹಳ ಒಂದು ಜನರ ಒಂದು ಅವರ ಏನು ಇಂಥ ಒಂದು ಸರ್ವಾಧಿಕಾರಿಯಾಗಿ ಘೋಷಣೆಗಳು ಮಾಡೋದು ಕಡಿಮೆ ಮಾಡಬೇಕು ಅಂತ ನನ್ನ ನಿಲುವು. ನಾವು ಯಾವುದೇ ರೀತಿ ಅಂಥ ಒಂದು ಘೋಷಣೆ ಕೊಡೋದಿಲ್ಲ, ಯಾಕಂದ್ರೆ ಅದು ಬಹಳ ಒಂದು ರೀತಿಯ ಅಹಂಕಾರ ತೋರಿಸ್ತದೆ. ಆದ್ರೂ ಸಹ ಇವರು ಉಪಮುಖ್ಯಮಂತ್ರಿಗಳು ಯಾಕೆ ಹೇಳಿದಾರೋ ಇಲ್ವೋ ನೀವು ಅವ್ರನ್ನೇ ಪ್ರಶ್ನೆ ಮಾಡಬೇಕು.